ಆ ಬಡಾವಣೆ ನಿರ್ಮಾಣವಾಗಿ ಭರ್ತಿ 5 ದಶಕ ಕಳೆದಿದೆ. ಇಷ್ಟಾದ್ರೂ ಅಲ್ಲಿ ಯಾವುದೇ ಸೌಲಭ್ಯ ಜನರಿಗೆ ಸಿಗ್ತಿಲ್ಲ. ಅಲ್ಲಿನ ಜನ ಅನಾರೋಗ್ಯಕ್ಕೀಡಾದ್ರೆ ಸತ್ರೆ ಜನರಿಗೆ ನರಕ ದರ್ಶನವೇ ಆಗ್ತಿದೆ. ಸತ್ತಿರೋ ಜೀವವನ್ನ ಸುಸೂತ್ರವಾಗಿ ಅಂತ್ಯಕ್ರಿಯೆ ಮಾಡದ ಸ್ಥಿತಿ. ಅನಾರೋಗ್ಯಕ್ಕೀಡಾದ್ರೆ ಕುರ್ಚಿ ಮೇಲೆ ಕೂರಿಸಿ ಸಾಗಿಸ್ಬೇಕು. ಬೆಟ್ಟದ ಮೇಲಿನ ಜನರ ಸ್ಥಿತಿ ಹೇಳತೀರದಾಗಿದೆ.
ಈ ಕನ್ನಡ ಬಾಣೆಯಲ್ಲಿ ಕಳೆದ 50 ವರ್ಷಗಳಿಂದ, ಸುಮಾರು 5 ದಶಕಗಳಿಂದ ಇಲ್ಲಿ ಜನರು ವಾಸ ಇದ್ದಾರೆ. ಸುಮಾರು 20ಕ್ಕೂ ಅಧಿಕ ಕುಟುಂಬಗಳ 150-200 ಜನರು ಈ ಪ್ರದೇಶದಲ್ಲಿ ವಾಸ ಇದ್ದಾರೆ. ಆದರೆ ವಿಚಿತ್ರ ಅಂದ್ರೆ ಕಳೆದ 50 ವರ್ಷಗಳಿಂದ ಈ ಬಡಾವಣೆಗೆ ರಸ್ತೆಯೇ ಇಲ್ಲ. ಈ ಮೀಸಲು ಅರಣ್ಯದಿಂದಾಗಿ ಇಲ್ಲಿ ಅರಣ್ಯ ಇಲಾಖೆಯವರು ರಸ್ತೆ ಮಾಡಲಿಕ್ಕೆ ಕಳೆದ 5 ದಶಕಗಳಿಂದ ಅಡ್ಡಿ ಮಾಡ್ತಾ ಇದ್ದಾರೆ ಅನ್ನೋದು ಇಲ್ಲಿಯ ಸ್ಥಳೀಯರ ಆರೋಪ.
ಮಡಿಕೇರಿ ನಗರದ ಕನ್ನಂಡ ಬಾಣೆ ಬಡಾವಣೆ ಜನರ ಪಾಡು ಯಾತಕ್ಕೂ ಬೇಡ. 150ಕ್ಕೂ ಹೆಚ್ಚು ಜನ 5-6 ದಶಕಗಳಿಂದ ಇಲ್ಲಿ ವಾಸವಿದ್ದಾರೆ. ಆದರೆ ಇವರಿಗೆ ಕನಿಷ್ಠ ಸೌಲಭ್ಯವೂ ಇಲ್ಲ. 150ಕ್ಕೂ ಅಧಿಕ ಮೆಟ್ಟಿಲುಗಳೇ ಇವರಿಗೆ ಹೆದ್ದಾರಿ. ಜನ ತಮ್ಮ ವಾಹನಗಳನ್ನ ಕೆಳಗೆ ನಿಲ್ಲಿಸಿ ಮೆಟ್ಟಿಲೇರಲೇಬೇಕು.
ನಾವು ಎಷ್ಟು ಬೇಕು ಅಷ್ಟರಲ್ಲಿ ಹೊಂದ್ಕೊಂಡು ಹೋಗ್ತೀವಿ. ಆದರೆ ಜನಗಳು ಇಲ್ಲಿ ಸ್ಟೆಪ್ ಇಳಿಯೋಕ್ಕಾಗದೆ ಒಬ್ಬೊಬ್ಬರು ಹೆಣನ ಒಬ್ಬೊಬ್ರು ಹಿಂದೆ ಮುಂದೆ ಹಿಡ್ಕೊಂಡು ಇಳಿದಿದ್ದಾರೆ ಇಲ್ಲಿ. ಅವರ ಕಷ್ಟನ ನಮಗೆ ಹೇಳಕೊಳ್ಳೋಕೆ ಆಗೋದಿಲ್ಲ, ಅಷ್ಟು ತೊಂದರೆ ಅನುಭವಿಸ್ತೀವಿ ನಾವಿಲ್ಲಿ. ಇಲ್ಲಿ ಎಲ್ಲ ಅಷ್ಟೇ ನಡ್ಕೊಂಡು ನಡ್ಕೊಂಡು ಹೋಗೋದು. ಚೇರ್ ಈ ವಯಸ್ಸಾದವ್ರನ್ನ ಚೇರಲ್ಲಿ ಕೂರಿಸಿಬಿಟ್ಟು ಇಬ್ಬರಿಬ್ಬರು ಹಿಡ್ಕೊಂಡು ಹೋಗೋದು.
ಕನ್ನಂಡ ಬಾಣೆ ಮೀಸಲು ಅರಣ್ಯ ಪ್ರದೇಶದಲ್ಲಿದೆ. ಅದರ ಗಡಿಯಲ್ಲೇ ರಸ್ತೆ ನಿರ್ಮಿಸಲು ನಗರಸಭೆ ಅನುದಾನ ನೀಡಿತ್ತು. ಆದರೆ ಮೀಸಲು ಅರಣ್ಯ ಅಂತ ಕಾಮಗಾರಿ ತಡೆಯೊಡ್ಡಿದೆ ಅರಣ್ಯ ಇಲಾಖೆ.
ಜನರಿಗೆ ಒಂದು ಜಾಗ ಕೊಟ್ಟ ಮೇಲೆ ಅಲ್ಲಿ ಅದರಲ್ಲೇ ಒಂದು ರಸ್ತೆ ಅವ್ರಿಗೂ ಕೂಡ, ಫಾರೆಸ್ಟ್ ಅವ್ರಿಗೂ ಹೋಗ್ಲಿಕ್ಕೂ ಕೂಡ ಒಂದು ರಸ್ತೆ ಬೇಕಾಗುತ್ತೆ. 25 ಲಕ್ಷದ ಹಣವನ್ನು ಇದಕ್ಕೆ ನಿಗದಿಪಡಿಸಿ ಟೆಂಡರ್ ಮಾಡಿ ಗುತ್ತಿಗೆದಾರನಿಗೆ ವರ್ಕ್ ಆರ್ಡರ್ ಕೂಡ ಕೊಟ್ಟು ಇವತ್ತು ಕೆಲಸ ಪ್ರಾರಂಭ ಆಗಬೇಕು. ನಾವು ಎಲ್ಲ ತಂದು ಅವರು ಒಂದೇ ರಾತ್ರಿಯಲ್ಲಿ ಮಾಡಿಕೊಡ್ತೇನೆ ಅಂತ ಹೇಳಿ ನಾವು ರಾತ್ರಿ ಕೆಲಸವನ್ನ ಮಾಡ್ತೇವೆ. ಆಗ ಕೂಡ ಈ ಫಾರೆಸ್ಟ್ನವರು ಅಡ್ಡಿಪಡಿಸಿ ಇವತ್ತು ಆ ಕೆಲಸ ನೆನೆಗುದಿಗೆ ಬಿದ್ದಿದೆ.
ಸಿಲಿಂಡರ್, ದಿನಸಿ ಏನೇ ಇರಲಿ ಪ್ರತಿಯೊಂದು ವಸ್ತುಗಳನ್ನ ಮೆಟ್ಟಿಲು ಹತ್ಕೊಂಡೇ ಸಾಗಿಸಬೇಕು. ಈ ಜನರ ಯಮಯಾತನೆಗೆ ಅರಣ್ಯ ಇಲಾಖೆನೇ ಮುಕ್ತಿ ಕೊಡಬೇಕಿದೆ. ಗೋಪಾಲ್ ಸೋಮಯ್ಯ, TV9 Kodagu.